ಅಲ್ಲ, ಆ ಥರ ಹೇಳ್ತಾನೆ ಇದ್ದಾರೆ. ದೇಶ ಆರ್ಥಿಕ ಸಂಕಷ್ಟದಲ್ಲಿ ಇಲ್ವಾ? What about Maharashtra? What about Gujarat? ಬೇರೆ ಬೇರೆ B J P ruled states are there are they ready to speak about it?
ಕರ್ನಾಟಕದ ಧ್ವನಿ ಮಾತ್ರ.
Karnataka we far better. That's what I said. No, in if you see the entire India, ನಾವು ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದ್ದೀವಿ, ಜಿ ಎಸ್ ಟಿನಲ್ಲಿ ನಂಬರ್ ಒನ್ ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ನಲ್ಲಿ ನಂಬರ್ ಒನ್ ಇದ್ದೀವಿ. ಏನು ಮಾನದಂಡ ಏನು? How do you say? ಇವ್ರು ಸುಮ್ಮನೆ ಬಾಯಲ್ಲಿ ಹೇಳ್ಕೊಂಡು ಹೋಗ್ಬಿಟ್ರೆ ಆಗ್ಬಿಡ್ತದಾ?
ಸರ್, ಈಗ ಗ್ಯಾರಂಟಿ ಯೋಜನೆ
ಅಲ್ಲ, let us complete this. No, I am on a point. So G D P number one ಅಲ್ಲಿ ಇದ್ದೀವಿ, G S T number one ಅಲ್ಲಿ ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಂಬರ್ ಒನ್ ಅಲ್ಲಿ ಇದ್ದೀವಿ. ಗುಜರಾತ್ ಮಾಡಲ್ ಇದರ ನಂಬರ್ ಒನ್ ಇದೆ.
ಬಿಜೆಪಿ ಸುಳ್ಳು ಹೇಳ್ತಾ ಸರ್.
ಅಲ್ಲ, ಮತ್ತೆ ನಾನು ನಿಮ್ಗೆ ಅರ್ಥ ಆಗ್ತದೆ. ಸುಳ್ಳೇನು ಹೇಳ್ತಾರೆ? ಸುಳ್ಳು ಬಿಟ್ರೆ ಇನ್ನೇನು ಹೇಳ್ತಾರೆ? ಹನ್ನೊಂದು ವರ್ಷ ಸುಳ್ಳು ಹೇಳಿದಾರೆ ಅವರು. B J P apart from telling lie, ನಾವು let us compare Gujarat versus Karnataka. Let us compare. ಎದ್ರ ಕಂಪೇರ್ ಮಾಡ್ತೀರಿ ನೀವು?
ಜಿ ಡಿ ಪಿನೇ ಮಾಡಿ
ಆ ಮಾಡಿ ಎದ್ರ ಮತ್ತೆ ಎದ್ರ ಹೇಳಿ ಮಾರ್ಟಿಲಿಟಿ ರೇಟ್ ಕಂಪೇರ್ ಮಾಡ್ತೀರಾ? ರೇಪ್ ರೇಪ್ ಕೇಸ್ ಕಂಪೇರ್ ಮಾಡ್ತೀರಾ? Number of engineering college compare ಮಾಡ್ತೀರಾ? ಮೆಡಿಕಲ್ ಕಾಲೇಜ್ ಕಂಪೇರ್ ಮಾಡ್ತೀರಾ? ಪರ್ ಕ್ಯಾಪಿಟಲ್ ಇನ್ಕಮ್ ಮಾಡ್ತೀರಾ? ಜಿ ಡಿ ಪಿ ಮಾಡ್ತೀರಾ? ಏನು ಯಾವ ಮಾನದಂಡದ ಮೇಲೆ ಮಾಡ್ಬೇಕು? ಈಗ ಗಿಫ್ಟ್ ಸಿಟಿ ಅಂತ ಮಾಡಿದ್ದಾರೆ ಯಾರು? ಮೋದಿ ಸಾಹೇಬರು. ಗಿಫ್ಟ್ ಸಿಟಿ ಅಂತ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ದುಡ್ಡು ಇದ್ದಾರೆ ಗೊತ್ತಿದಾರಾ? He has taken twenty thousand crores. Semiconductor ಮಾಡಲಿಕ್ಕೆ ಇಪ್ಪತ್ತು ಸಾವಿರ ಕೋಟಿ ಒಯ್ದಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ದ ಅಲ್ಲ ಮಾತು I am completing, please ಕೇಳಿ.
ಗುಜರಾತ್ ಮಾಡೆಲ್ ಅಂತಾರೆ ಸರ್.
The number of highways which they have taken money. ನೀವು ದುಡ್ಡು ಕೊಡ್ಲಾರಂಗೆ ಯಾಕೆ ಹೇಳ್ತೇನೆ ಈ ಮಾತಂದ್ರೆ, ಖೇಲೋ ಇಂಡಿಯಾ ಅಂತ ಒಂದು ಪ್ರಾರಂಭ ಮಾಡಿದ್ರು. ಜಾಸ್ತಿ ಮೆಡ್ಲ್ಗಳು ಗೆಲ್ಬೇಕಂತೇಳಿ ಮೋದಿ ಸಾಹೇಬರು ಒಂದು ಭಾಳ ದೊಡ್ಡ ಭಾಷಣ ಹೊಡೆದ್ರು. ಈ ದೇಶದ ಮೆಡ್ಲುಗಳು ಜಾಸ್ತಿ ಗೆಲ್ಲಕ್ಕೆ ಏನು ಮಾಡ್ಬೇಕಂತ ಭಾಳ ದೊಡ್ಡ ಸಭೆಗಳೆಲ್ಲ ಭಾಷಣ ಮಾಡಿದ್ರು. ಎಷ್ಟು ಮೆಡ್ಲುಗಳು ಗೆದ್ದಿದ್ದೀವಿ ನಾವೀಗ? ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಆ ಇಂಡಿಯಾ, ಈ ಇಂಡಿಯಾ, ದೇಖೋ ಇಂಡಿಯಾ ಅಂತ ದಿನ ಬೆಳಗ್ಗೆ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ ನಾವು. ಈ ಮಜಾ ಏನಂತಂದ್ರೆ, ಇರ್ತಕ್ಕಂಥ ಸುಮಾರು ಹದಿನೈದು ನೂರು ಕೋಟಿ ಎಷ್ಟು ಬಡ್ಜೆಟ್ ಇರೋದು, ಫಿಫ್ಟೀನ್ ಹಂಡ್ರೆಡ್ ಕ್ರೋರ್ಸ್ ಕೇಂದ್ರ ಸರ್ಕಾರದ್ದು. ಖೇಲೋ ಇಂಡಿಯಾ ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ರು. ನಾನ್ನೂರ ಇಪ್ಪತ್ತಾರು ಕೋಟಿ ಗುಜರಾತಿಗೆ ಒಯ್ದಿದ್ದಾರೆ. ಎಷ್ಟು ಸರ್? ನಾನ್ನೂರ ಇಪ್ಪತ್ತಾರು ಕೋಟಿ ಗುಜರಾತಿಗೆ ಒಯ್ದಿದ್ರೆ ಇಲ್ಲಿವರೆಗೆ ಒಂದು ಮೆಡ್ಲ್ ಇಲ್ಲ ಗುಜರಾತ್ನಲ್ಲಿ. ಇವೆಲ್ಲ ಪ್ರಶ್ನೆ ಕೇಳ್ಬೇಕಾಗತ್ತೆ. ಯಾಕೆ ಕೇಳ್ಬೇಕು ಇವನ್ನೆಲ್ಲ, ಯಾಕೆ ಮಾತಾಡ್ಬೇಕಂತ ಇಂಥವಕ್ಕೆ ಅವ್ರ ಚರ್ಚೆ ಬರಲ್ಲ.
ಅಲ್ಲ, ಇದೆಲ್ಲ ರಾತ್ರೋರಾತ್ರಿ ಆಗೋದು.
ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಗೆದ್ದಿಲ್ಲ ಅಂತ ಹೇಳ್ತಿಲ್ಲ ನಾನು, ಅವಾಗೂ ಗೆದ್ದಿದ್ದಾರೆ, ನಾವಾಗ ಗೆದ್ದಿಲ್ವಾ? ಬಟ್ ಅಬ್ವಿಯಸ್ಲಿ
ಇಂಪ್ರೂವ್ ಇಲ್ಲ ಅಂತ.
ಕಡಿಮೆ ಆಗಿದ್ದನ್ನ ಜಾಸ್ತಿ ಮಾಡಿದ್ರು.
ಪಾಪ್ಯುಲೇಷನ್ ಜಾಸ್ತಿ ಅಲ್ಲ ರೀ, ಪಾಪ್ಯುಲೇಷನ್ ಜಾಸ್ತಿ ಇದೆ, ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ತದೆ. ದುಡ್ಡು ಯಾವ ರಾಜ್ಯಕ್ಕೆ ಹೋಗಿದೆ ಅಂತ ಹೇಳ್ತಾ ಇರೋದು. ಸಮರ್ಪಕವಾಗಿ ಎಲ್ಲ ರಾಜ್ಯಗಳು ಕೊಡ್ಬೇಕು ತಾನೆ. When they are taking more money to Gujarat, even though there is central aid to Gujarat, if you compare Gujarat and Karnataka, Karnataka is number one ಅಂತ ಹೇಳ್ತಿರೋದು ಅಂತ ಹೇಳ್ತಿರೋದು ಅಲ್ಲ. If you want to, ಅಲ್ಲಲ್ಲ ಅಲ್ರಿ, ನಾನು ಯಾವ ರೆಫರೆನ್ಸ್ ಕಂಟೆ ನಾನು ಯಾವ ರೆಫರೆನ್ಸ್ ಕಂಟೆಸ್ಟ್ ಹೇಳ್ತೇನೆ ಕೇಳ್ಕೊಳ್ರಿ.
ನಾನು ನಾನು ನಿಮ್ಮ ಎಂ ಎಲ್ ಎ ಗೌರ್ಮೆಂಟು ಅದೇ ಹೇಳಿ, ನಿಮ್ದು ಅದೇ ಪಾಲಿಸಿ.
Please hear me out, then you can have a question, I'll be able to answer. ಹೇಳ್ತಕ್ಕಂಥದ್ದು ಅಷ್ಟೆಲ್ಲ ದುಡ್ಡು ಹೋಗಿದೆ ಎಲ್ಲಿ? ಗುಜರಾತಿಗೆ. If they have given, we are happy for it. I am not cribbing about it. But still, if you compare Karnataka versus Gujarat, Karnataka is number one in the country. So that's why Gujarat model, what they are trying to sell, Gujarat model, Gujarat model ಅಂತ ಎಲ್ಲ ಕಡೆ ಹೇಳ್ಕೊಂಡು ಅಡ್ಡಾಡ್ತಿದಾರಲ್ಲ, ಗುಜರಾತ್ನಲ್ಲಿ ಎದ್ರಲ್ಲಿ ನಂಬರ್ ಒನ್ ಇದೆ? ಇವರೇ ಇಪ್ಪತ್ತೈದು ವರ್ಷ ಮುಖ್ಯಮಂತ್ರಿ ಇದ್ದು ಹದಿನೈದು ವರ್ಷ ಪ್ರಧಾನಮಂತ್ರಿ ಆದ್ರೂ ಕೂಡ ಗುಜರಾತ್ ಯಾಕೆ ನಂಬರ್ ಒನ್ ಮಾಡಲಾಗ್ಲಿಲ್ಲ?
So likewise India is not at all number one today model. ಅವ್ರು ಹೇಳ್ತಾ ಇದಾರೆ ಅಷ್ಟೇ. ನಿಮ್ ಜಿ ಡಿ ಪಿ ತಗೊಳ್ರಿ, ಪರ್ ಕ್ಯಾಪಿಟಲ್ ಇನ್ಕಮ್ ತಗೊಳ್ರಿ, ಎಂಪ್ಲಾಯ್ಮೆಂಟ್ ತಗೊಳ್ರಿ, ಫಾರಿನ್ ಪಾಲಿಸಿಗಳು ತಗೊಳ್ರಿ. ಏಳು ವರ್ಷ ಆದ್ಮೇಲೆ ಈಗ ಚೈನಾಗ ಹೋಗ್ತಾರೆ. ಎದಕ್ಕೆ ಹೋಗ್ತಾರೆ ಚೈನಾಗ? ರೀಸನ್ ಏನು? ಯಾರು ಉತ್ತರ ಕೊಡಂಗಿಲ್ಲ. ನಾ ಟಿವಿಯಾಗ ಏನ್ ಹೇಳ್ತಾರೆ ಅದನ್ನೇ ಕೇಳಬೇಕು. You got hundred billion dollar deficit to China. What export you will do, what import you will do from China? You got forty billion dollar surplus ಇದೆ ಯು ಎಸ್ಗೆ. ಎಫ್ ಡಿ ಐ ಜಾಸ್ತಿ ಬರೋದು ಯು ಎಸ್ ಲಿಂದ. ಇವತ್ತು ನಮಗೆ ಟ್ಯಾರಿಫ್ ಬರ್ತಕ್ಕಂಥ ಕಾರಣ ಏನು? Why today U S is putting tariff? Because you started importing oil, cheap oil from Russia. ರಷ್ಯಾಲಿಂದ cheap oil ನೀವು ಇಂಪೋರ್ಟ್ ಮಾಡಿ ಯಾರಿಗೆ ಲಾಭ ಆಯ್ತು? ಅದಾನಿಯವ್ರಿಗೆ ಒಂದು, ಅಂಬಾನಿಯವ್ರಿಗೆ ಒಂದು ಲಕ್ಷ ಕೋಟಿ ಲಾಭ ಆಯ್ತು. ಕಾಮನ್ ಜನಕ್ಕೆ ಒಂದು ರೂಪಾಯಿನೂ ಲಾಭ ಆಗ್ಲಿಲ್ಲ. ಅದಕ್ಕೆ ಅವ್ರು ಟ್ಯಾರಿಫ್ ಹಾಕ್ತಾ ಇರೋದು. Why today tariff U S is importing tariff, imposing tariff for what? Because you started importing from U S, from Russia cheap cheap oil. Because you imported cheap oil from them, your tariff tariff ಆಗ್ತಾ ಇದೆ. ಇದು ಎಂತ ದೊಡ್ಡ ಇಶ್ಯೂ ಇದು? ಇದು daylight murder of a democracy ಇದು. It's a shame, it's a daylight murder of a democracy where you are importing Russian oil and giving to your private companies to make money. ಹೋಗ್ಲಿಕ್ಕೆ ರಾಜ್ಯ ಸ- ಕೇಂದ್ರ ಸರ್ಕಾರ ದುಡ್ಡು ಮಾಡಿದ್ರೆ ಓಕೆ, ಒಂದು ಮಾತು ಒಪ್ಪೋಣ. ಕೇಂದ್ರ ಸರ್ಕಾರ ದುಡ್ಡು ಮಾಡ್ತಾ ಇಲ್ಲ. Who is making money? ಒಂದು ಲಕ್ಷ ಕೋಟಿ ಇವತ್ತು ಅದ ಅಂಬಾನಿಯವರು ದುಡ್ಡು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಿಮ್ಮ ಟ್ಯಾರಿಫ್ ಇರೋದು ಇಪ್ಪತ್ತೈದು ಪರ್ಸೆಂಟ್, ಐವತ್ತು ಪರ್ಸೆಂಟ್. ಎಲ್ಲ ದೇಶಗಳ ಸ್ನೇಹಿತರಿದ್ದಾರೆ. ನಾವು ಸ್ನೇಹಿತರ ಬಗ್ಗೆ ಮಾತಾಡ್ತಿಲ್ಲ. Why today tariff has come ಅಂತ ಮಾತಾಡ್ತಿದ್ದೇನೆ. ಅಂದ್ರೆ ಅಮೆರಿಕ ನಮ್ಮ ದೇಶ ಇರಲಿಲ್ವಾ? ಯಾಕೆ ಬಂತು ಅಂತ ನಾನು ಕೇಳ್ತಾ ಇರೋದು. ಸುಂಕ ಯಾಕೆ ಜಾಸ್ತಿ ಆಯ್ತು? ಇದೇ ವಿಷಯಕ್ಕಾಗಿ ಜಾಸ್ತಿ ಆಗಿರೋದು. ಸುಂಕ ಸುಂಕ ಜಾಸ್ತಿ ಆಗಿರೋದು. ಏ- ನಾನು ವಾಸ್ತುಸ್ಥಿತಿ ಹೇಳ್ತಾ ಇದ್ದೀನಿ ನಿಮಗೆ. ಬ್ಲಾಕ್ ಮೇನಿಗೆ ಒಪ್ಕೋಬೇಕ ಬೇಡ, ಅದ್ ನಾವೇ ತೀರ್ಮಾನ ಮಾಡೋಣ. Why today it has happen ಅನ್ನೋದು ನಾವು ಉದಾಹರಣೆ ಕೊಟ್ಟಿರೋದು. ಮೊದಲಿಂದನೂ ಈ ದೇಶ ನಾವೇನು ಮೊದಲಿಂದ ರಷ್ಯಾದಿಂದ ಇಷ್ಟು ಇಂಪೋರ್ಟ್ ಮಾಡ್ತಿರಲಿಲ್ಲ. ಮೊದಲಿಂದ ರಷ್ಯಾದಿಂದ ಚೀಪ್ ಆಯಿಲ್ ಇದೆ. Fifty percent of your import oil is from Middle East only. Middle East ಇಂದ ನಾವು ಫಿಫ್ಟಿ ಪರ್ಸೆಂಟ್ ಆಯಿಲ್ ತರೋದು. ಸೊ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇಂಥ ಪ್ರಮುಖವಾಗಿ ಚರ್ಚೆ ಆಗ್ಬೇಕನ್ನೋದು ಬಿಟ್ರೆ ಬೇರೆ ಏನ್ ಚರ್ಚೆ ಇದೆ ಹೇಳ್ರಿ? ಇದು ಮುಸ್ಲಿಂ ಪಾಕಿಸ್ತಾನ ಮುಸಲ್ಮಾನ ಬಿಟ್ರೆ ಈ ದೇಶದಲ್ಲಿ ಬೇರೆ ಏನು ಚರ್ಚೆ ಇಲ್ಲ. ಎಲ್ಲಿ ಕಾಂಗ್ರೆಸ್ ರೂಲ್ ಸ್ಟೇಟ್ ಇರ್ತದೆ ಅಲ್ಲೆಲ್ಲ ತ- ಏನು ಇರೋದಿಲ್ಲ ಡೆವಲಪ್ಮೆಂಟ್ಗಳು. ಇವ್ರು ಎಲ್ಲಿ ರೂಲ್ ಸ್ಟೇಟ್ ಇರ್ತೋ ಅಲ್ಲೆಲ್ಲ ಭಾರಿ ಡೆವಲಪ್ಮೆಂಟ್ಗಳು. ಇಷ್ಟೇ ಇರೋದು, ಇನ್ನೇನಿಲ್ಲ.